Hi friends, welcome back to Maitri's Cooking and Creations. ನಾನೀಗಾಗಲೇ ಹಲವಾರು ಬಾರಿ ನಾವು ನಮ್ಮವರು ಈ ಗ್ರೂಪಿನ ಬಗ್ಗೆ ನಿಮಗೆ ತುಂಬ ಸಲ ಹೇಳಿದ್ದೀನಿ. ನಾವು ನಮ್ಮವರು ಈ ಗ್ರೂಪು ನಮಗೆಲ್ಲ ಬೆಂಗಳೂರಿನಲ್ಲಿ ನಮ್ಮ ತವರು ಮನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮಗೆ ಇಲ್ಲಿ ಎಲ್ಲ ಸಂಬಂಧಗಳು ಒಟ್ಟಿಗೆ ಒಂದೇ ಗ್ರೂಪ್ನಲ್ಲಿ ಸಿಕ್ಕಿವೆ. ಅಣ್ಣಂದಿರು ಸಿಕ್ಕಿದ್ದಾರೆ, ತಮ್ಮಂದಿರು ಸಿಕ್ಕಿದ್ದಾರೆ, ಅಕ್ಕ ತಂಗಿಯರು, ಸ್ನೇಹಿತರು, ಹೀಗೆ ನಮ್ಮ ಎಲ್ಲ ಬಳಗದವರು ಕೂಡ ನಮಗೆ ಬೆಂಗಳೂರಲ್ಲಿ ಒಂದೇ ಕಡೆ ಸಿಕ್ಕಿರುವಂಥ ಒಂದು ಒಳ್ಳೆ ಗ್ರೂಪ್ ಅಂತಲೇ ಹೇಳ್ಬೋದು. ನಾವೆಲ್ಲ ಒಂದೇ ಫ್ಯಾಮಿಲಿಯ ಥರ ತುಂಬ ಚೆನ್ನಾಗಿ ನಮ್ಮ ನಮ್ಮ ಕಷ್ಟ ಸುಖಗಳನ್ನು ಶೇರ್ ಮಾಡಿಕೊಂಡು ಎಲ್ಲರ ಮನೆಗಳಲ್ಲೂ ಒಂದೊಂದು ದಿನ ಮೀಟ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಒಟ್ಟು ಒಟ್ಟಿಗೆ ಇರ್ತೀವಿ. ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ನಾವೆಲ್ಲರೂ ಒಂದೇ ತರಹ ಮನೋಭಾವದವರಾಗಿರೋದ್ರಿಂದ ಈ ತರಹ ನಾವೆಲ್ಲ ಚಿಕ್ಕ ಚಿಕ್ಕದಾದಂತಹ ಈ ಥರ ಈ ಸಣ್ಣ ಸಣ್ಣ ಗೆಟ್ ಟುಗೆದರನ್ನು ಮಾಡಿಕೊಂಡು ಎಲ್ಲರೂ ಮೀಟ್ ಹಾಕ್ಕೊಂಡು ಒಂದಿನ ಒಟ್ಟಿಗೆ ಕಳೀತಾ ಇರ್ತೀವಿ. ಈ ಇವತ್ತಿನ ಈ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಾವು ನಮ್ಮ ಗೆಳತಿ ಅಂಜನಾ ಮನೆಯಲ್ಲಿ ಸೇರಿದ್ವಿ. ಅಂಜನಾ ದಂಪತಿಗಳು ತುಂಬ ಚೆನ್ನಾಗಿ ನಮಗೆ ಊಟೋಪಚಾರವನ್ನು ಹಾಗೆ ಸತ್ಕಾರವನ್ನು ಚೆನ್ನಾಗಿ ಮಾಡಿದರು. ಎಲ್ಲರೂ ತುಂಬ ಖುಷಿಯನ್ನು ಪಟ್ವಿ. ನವರಾತ್ರಿ ಕೂಡ ಆಗಿರೋದ್ರಿಂದ ನವರಾತ್ರಿನಲ್ಲಿ ಎಲ್ಲರೂ ಸೇರೋದು ಒಂಥರ ನಮಗೂ ಖುಷಿಯಾಗಿತ್ತು. ನೋಡಿ, ಹವ್ಯಕ ಸ್ಪೆಷಲ್ ಅನ್ನದ ಕೇಸರಿ ಬಾತು, ಚಿತ್ರಾನ್ನ, ಮೊಸರನ್ನ, ಹೀಗೆ ತುಂಬ ತರಹದ ವೆರೈಟಿಗಳನ್ನು ಮಾಡಿದ್ಲು. ಬನ್ನಿ, ಇವತ್ತಿನ ಈ ವಿಡಿಯೋ ನಾನು ಮ್ಯೂಟ್ ಮಾಡದೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.
ಮುಂದಿನ ಆಟ ಬಿಟ್ಟೆ.
ಮುಂದಿನ ಆಟ ಎಂತದು? ಬೇಕಾಗ್ತದೆ.
ಸುಮ್ಮನೆ.
ಅಲ್ಲ, ಒಂಬತ್ತು ಈಸಿ ಆಗ್ತಾ? ಹ? ಒಂಬತ್ತು ಈಸಿ ಆಗ್ತಾ?
ಒಂದು ಯಾವ್ದು ಒಂಬತ್ತಾ?
ಇರಬಾರ್ದು. ಒಂಬತ್ತು
ಯಾವ್ದು ಒಂಬತ್ತು?
ಒಂಬತ್ತು ಇಲ್ಲ ನಮಗೆ.
ಕಾವೇರಿಲಿ ಇದು
ಇದು ಹಾಕ್ತಾರೆ
ಹಿಂಗೆ ಹಿಂಗೆ ಅವಾಗ ಡಬಲ್ ಚಿನ್ ಹೋಗ್ತು.
ತಡಿ, ನಿನ್ ಕೈ.
ಎಲ್ಲೋಡಗ ಮೈತ್ರಿ. ಹಾ ಮೈತ್ರಿ, ಹಾ ಈಗ
ಹಾ.
ಬಂತ?
ಓ, ಬಂತು ಮರ.
ಹೋಗೊಟ್ಟು ಬಂದ ಎಲ್ಲ.
ಅಂಜು, ಎಂತೆಂತ ಮಾಡಿದ್ದೆ ಹೇಳಿ ಇವತ್ತು ಸ್ಪೆಷಲ್? ಈಗ ಕಡೆ ಮತ್ತೆ ಎಂತೆಂತ ಮಾಡಿದ್ದೆ?
ಕ್ಯಾಬೇಜು, ಕೊತ್ತಂಬರಿ ಸೊಪ್ಪು, ಉಪ್ಪು, ಅದೆಂತ ಹಾಕಿದ್ವಿ, ಹಸಿಮೆಣಸಿನ ಪೇಸ್ಟು, ಸ್ವಲ್ಪ ಮೊಸರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಇಷ್ಟು ಹಾಕಿ ಮಿಕ್ಸ್ ಮಾಡಿ.
ಭಯಂಕರ ಖುಷಿ ಆಗ್ತದೆ.
ನೋಡಲೆಲ್ಲ ಚಂದ ಚಲೋ ಅದಂಗ ಕಾಣಿಸ್ತಾ ಇದೆ.
ಕಡಿ ಕೇಸರಿ ಮಾಡಿದ್ವಿ, ಕಡಿ ಒಂದು ಕೋಸಂಬರಿ ಮಾಡಿದ್ವಿ, ಕಡಿ
ಸ್ಪೆಷಲ್ ಹವ್ಯಕರ ಸ್ಪೆಷಲ್ ಕೇಸರಿ ಬಾತು, ಹವ್ಯಕ ಸ್ಪೆಷಲ್.
ಕಾಡಿಗೆ
ಮೊಸರನ್ನ ಮಾಡಿದ್ದೆ.
ನಿನಗೆ ಮೊಸರನ್ನ ಒಂದು
ಹೌದಾ? ನಾ ಮೊಸರನ್ನ ತಿನ್ಲಿಲ್ಲ.
ಇದು ಲಕ್ಷ್ಮೀ ಹೇಳಿ ಅವಳು.
ವಿಡಿಯೋ ಮಾಡವು. ಮೊಸರನ್ನ, ಕೋಸಂಬರಿ, ಚಿತ್ರಾನ್ನ, ಕೇಸರಿ ಬಾತು ಸ್ಪೆಷಲ್ ಆಗಿ.
ಅಪ್ರೆಂಟಿಸ್ಶಿಪ್ ಅಲ್ಲ, ಎಂತ ಇಂಟರ್ನ್ಶಿಪ್ ಆಯ್ತು. ನಾಳೆ ಒರಾಕಲ್ ಇಂಟರ್ನ್ಶಿಪ್ ಆದ್ರೆ ಆರು ತಿಂಗಳು, ಮಾಡ್ತಾರೆ ಗೊತ್ತಿಲ್ಲ.
ರಾಶಿ ಚಲೋ ಮಾಡಿದ್ದಾಗು ಫುಲ್ ಎಲ್ಲವ ಗೋಡಂಬಿ ದ್ರಾಕ್ಷಿ ಹಾಕಿದ್ದು.
ಕಡೆ ನೀನು ಅಣ್ಣಂಗೆ ಗೊತ್ತೇ ಇತ್ತು, ಅಣ್ಣವ್ರು ಮಾಡಿ ಮಾಡಿಸ್ತಾರೆ ಸಿಕ್ಕಿದ್ದ ಎಷ್ಟು ಬರ್ತಾ ಇತ್ತು ಏಳು.
ಹಾ, ನಂಗ
ಎಲ್ಲ ಮಾತಾಡಿದ್ದೆ ಅವತ್ತು, ಹೇಳಿದೆ ನಂಗೆ ರಾತ್ರಿ ಸಿಕ್ಕಿದ್ನಲ್ಲ, ಆಶ್ಚರ್ಯ ನಂಗೆ. ನಮ್ಮ ಕಾಲೇಜ್ ಕಾರ್ಯಕ್ರಮ ನಡೀತಾ ಇತ್ತು, ನಾಳೆ ಬರ್ರಿ ಊಟ ಮುಗಿಸ್ಕೊಂಡು ಬೈಕ್ ಒಳಗೆ ಬರ್ತಾ ಇದ್ದೆ. ನಿನ್ನ ಅಣ್ಣ ನಿನ್ನ ಅಣ್ಣ ಮತ್ತೆ ರವಿ.
ಹ್ಮ್
ಎಂತ ತುಂಬ್ಕೊಂಡಿದ್ದು ನಮಗ್ ಗೊತ್ತಿಲ್ಲ. ಅಲ್ಲ ಅಲ್ಲ, ತೆಗಿತಾ ಇತ್ತು ನೋಡಿ. ಹಾ
ಹೌದು, ಅಲ್ಲಿ ತಡಿ ತಡಿ ಹಿಡ್ಕ, ಅಲ್ಲಿ ಫೋಟೋ ತೆಗೆದಿವಲ್ಲ, ಒಂದ್ ನಿಂಗೆ ಫೋಟೋ ತೆಗೆದ್ದಿ.
ಇದ್ಯಾ?
ಅಂಜು ಕೊಡಕ್ಕಿರ್ ಫೋಟೋ ತೆಗೆದ್ದಿ ಇಲ್ಲ.
ಹಾ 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 ಪರಿಮಳ.
ದುಡ್ಡು ಕೊಟ್ಟು ತಂಚಿದ್ ಹಿಂಗ ಕೇಳಿ.
ಅಲ್ಲದೆ ಏಜೆನ್ಸಿಗೆ ದುಡ್ಡು ಕೊಡೋಡ್ದಾನೆ. ನಾನು ಸುಮ್ಮನೆ ಜಸ್ಟ್ ಹಂಗೆ ಸೀರಿಯಸ್ ಆಗಿ ನಾ ಮಾಡ್ತಿದ್ದೆ
ಅದ್ ಹೆಂಗ್ ಗೊತ್ತಿಲ್ಲ? ಆ ಟಪ್ಪರ್ ವೇರ್ ಇದು ಮಾಡ್ತೀವಿ ಅಷ್ಟೇ, ಯೂಸ್ ಮಾಡ್ತೀವಿ.
ನಾ ಮಾಡ್ತಿದ್ದೆ, ಅದಕ್ಕೆ ನಿಂಗೆ ಕೇಳಿದೆ ಹಂಗೆ.
ಇದು ಬರ್ತೀರಿ ಅಲ್ಲ, ಸ್ಟೈಲಿಶ್ ಬರ್ತೀರಿ.
ಏನಾದ್ರು
ನಿಂಗ ಕೆಲವು
ಹಾ ತೆಗಿ ತೆಗಿ ಬಿಡ್ತೀರಿ ತೆಗಿ.
ಹ್ಮ್
ಏ ಅಂಜನಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾ ತೆಗಿ ಇಲ್ಲ.
ಇಲ್ಲಿ ಇಲ್ಲಿ ಹಿಡ್ಕಳ.
ವಿಡಿಯೋ ಮಾಡ್ತಾ ಇದ್ವಳು.
ಹಾ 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 ಬಿಡ್, ಇನ್ನೊಂದ್ಸಲ ಕೊಟ್ಟಂಗೆ ಮಾಡು.
ನಾ ನಾವಪ್ಪ ಸಾಮಾನು ಹಿಡ್ಕಳ, ನೀ ಹಿಡ್ಕಳ, ನೀ ಹಿಡ್ಕಳ ಮಾರಾಯ.
ಹಾ ನಾ ಹೋಗ್ತೇವೆ. ಹಾ ಹಾ ಹೋಗು. ಹಾ
ಹೋಯ್ತಾ
ನಾ ಇಲ್ಲಿ ಕುತ್ಕೊತ್ಲೆ.
ಹಾ ಹಾ ನೀನು ಬರ್ತೀಯಾ?
ಯಾರು?
ನೀನು?
ಎಲ್ಲರೂ ಬರ್ತೀರಯ್ಯ, ಎಲ್ಲರಿಗೂ ಬರ್ತೀರಯ್ಯ.
ಓ, ಎಲ್ಲರಿಗೂ ಕೊಟ್ಟುವಾ? ಓಕೆ,
ಇಕ್ಳೆಯ.
ಹೌದು, ಎಲ್ಲರಿಗೂ ನವರಾತ್ರಿ ಅಲ್ಲ, ಲಿಂಗಕ್ಕಿ ಅಂತಂದ್ರೆ ಎಲ್ಲರಿಗೂ.
ಅದು ಅದು
ಹಾ, ಹಿಡ್ಕಂಡ್ರೆ
ಹೋಗ್ತಾ ಇದ್ದೆ.
ಒಳಗೆಂತ ಇದ್ದು ನೋಡವಳು ಅನ್ನಿಸ್ತಾ.
ಬಳೆ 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 ಬಳೆ
ಉಂಡು ಹೋದ ಆ ಬದಿಗೆ, ಆ ಬದಿಗೆ, ಆ ಬದಿಗೆ, ಆ ಬದಿಗೆ, ಆ ಬದಿಗೆ.
ಕೇಕ್ ತರ ಕಂಡದ್ದು.
ಉಂಡು ಹೋದ, ಕೊಂಡು ಹೋದ.
ಬಳೆ ಬಳೆ ಬಳೆ.
ಬೇಕಾ ನಿಂಗೆ ಈಗ?
ತೆಗಿ ತೆಗಿ, ಓಪನ್ ಮಾಡು, ಓಪನ್ ಎಲ್ಲರೂ ಓಪನ್ ಮಾಡಿ.
ಆ ಬದಿಗೆ ಹೋಗು. ಅವ್ರದ್ ಮಾಡ ತೆಗೆದು ತೋರ್ಸವಲ್ಲ ನಿನ್ಗೆ. ನೋಡ ನೋಡ್ ನೋಡಿ, ಬಳೆ ಬಳೆ ಸಿಕ್ಕಿತ್ತು, ಬಳೆ.
ತೆಗಿ ತೆಗಿ, ಓಪನ್ ಮಾಡಿ. ನೀ ಕಡೆ ಅದು ಅದೇ ಅಲ್ಲ, ಅದು ಅದು ಹೆಂಗಾರ ಕಡೆಗಿದು ಆಡಿಯೋ ಚೇಂಜ್ ಮಾಡ್ತೋದು, ಆಡಿಯೋ ಚೇಂಜ್ ಮಾಡ್ತು. ಹ್ಞೂ
ಇಲ್ಲೇ ಸೇಮ್ ಅತ್ತೆ, ನ್ಯಾಚುರಲ್
ಏನು ಗೊತ್ತಿತ್ತು? ಹಸಿರು ಬಳೆ.
ನ್ಯಾಚುರಲ್ ಆಗಿ ಅತ್ತೆ, ನ್ಯಾಚುರಲ್ ಆಗಿ.
ಇದು ನೋಡಿದ ತಕ್ಷಣ ಏನ್ ನೆನಪು ಬಂತು?
ನಮಗೂ
ಹಸಿರು ಗಾಜಿನ ಬಳೆಗಳೇ, ಸ್ನೇಹಿಕುಲದ ಶುಭ ಧರೆಗಳೇ, ಈ
ಸಂಗೀತವೇ ಹಸಿರಲ್ಲ ಇದು, ಯಾವ್ದು? Peacock green, peacock green.
ಎಲ್ಲರೂ ಬಳೆ ನೋಡಿ ಹರ್ಷವಾಗಿದ್ದಾರೆ. ಎಲ್ಲರ ಮುಖದಲ್ಲಿ ಕಳೆ.
Thank you. ಒಂದು ಒಂದು ವಿಡಿಯೋ, ಒಂದು ವಿಡಿಯೋ ಒಬ್ರು ಮಾಡಿದ್ದಿಲ್ಲ.
ಎಲ್ಲ ಅಲ್ಲಿ ಬಳೆ ಬಳೆ ಬಳೆ, ಹಸಿರು ಗಾಜಿನ ಬಳೆ, ಹಸಿರು ಗಾಜಿನ ಬಳೆ.
ಅಡಿಲೆ ನವರಾತ್ರಿ.
ಆಶಾ.
ವಿಡಿಯೋ ಆಯ್ತಾನೆ ಇದು.
ವಿಡಿಯೋ ಮಾ
ಇವಾಗ ತಗೊಂಡು ಹೋಗ್ಬೇಡಿಲ್ಲ.
ನಾ ತಿಂತೆ ಕೊನೆಗೆ. ಬೋಕರ್ ಬೋಕರ್ ಮರ್ಯಾದ ಅಂದೆ.
ಎಂತಾದ್ರು ಬೇಕಾದ್ರೆ ಬಡ್ಸೋಣ.
ಮಾಡಿದ್ದ ಮಾಡಿದ್ದ.
ನಾ ಹಾಡು ಹೇಳ್ತಾ ನೀವು ಮಾಡಿ.
ಶಾಮಣ್ಣ ಫುಲ್ ಇಲ್ಲೇ ವಿಡಿಯೋ ಮಾಡ್ತಾ
कभी अलविदा ना कहना, कभी अलविदा ना कहना।
ತಡಿಯ, ಬರೀ ಬೆನ್ನ.
चलते चलते
ಬಾಯ್ ಬಾಯ್ ಬಾಯ್, ನಾನು ಬಂದೆ ಕೆಳಗೆ. ಬಾಯ್ ಬಾಯ್ ಬಾಯ್
याद रखना, कभी अलविदा ना कहना।
ಬಾಯ್ ಸಿಗೋಣ, ಬಾಯ್ ಬಾಯ್.
ಹಲೋ ಸಿಸ್ಟರ್,
ಹಾ, ನಿಮ್ಮ ನೆನಪಿಗೆ
ಉಂಟಲ್ಲ, ನಾನು ಮರ್ತ್ಬಿಟ್ರೆ.
ಬಾಯ್ ಶರಣು.
ಅಲ್ಲ, ಮೈತ್ರಿ ಮರುಳಾಗ್ತಿಲ್ಲ, ಎಂತಕ್ಕೆ ಗೊತ್ತಿಲ್ಲ. ಆದ್ರೆ ಗಂಡ ಪ್ರತಿ ದಿವಸ ಸಿಗ್ತಾ.
ಬನ್ನಿ ಬಾಯ್ ಬಾಯ್ ಬಾಯ್. ಅಲ್ಲ ಮೇಡಮ್,
ಹ್ಮ್.
ಏ, ನಂಗೆ ನಂಗೆ ಎಲ್ಲಿ ಕೊಡ್ತೀಯ?
ಬಾಯ್ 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 ಬಾಯ್. ಮನೆಗೆ ಬಾರೆ.
ಮುದ್ದ ಮುದ್ದ ಮತ್ತೆ ಮನೆಗೆ ಬರಬೇಕು.